ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to the another video. So ನಾನು ಇದರ ಫಸ್ಟ್ ಪಾರ್ಟನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ನೀವು ಅದನ್ನು ನೋಡಿಲ್ಲ ಅಂತಂದರೆ ಕೆಳಗಡೆ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಸೊ ಇವಾಗ ನಾನು ಬಾಗಿಲು ತೋರಣದ ಪಟ್ಟಿಯನ್ನು ಹೆಣ್ಕೊಳ್ತಾ ಇದ್ದೀನಿ. ಸೊ ಫಸ್ಟ್ ನಾವು ಪಟ್ಟಿಯನ್ನು ಹೆಣ್ಕೊಂಡು ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತನ್ನು ಹೆಣ್ಕೊಂಡಾದಮೇಲೆ ನಾವು ನಿನ್ನೆ ತೋರಿಸಿರೋ ವಿಡಿಯೋದಲ್ಲಿ ತೋರಿಸಿರೋಂಥ ಫ್ಲವರ್ಸನ್ನು ಹಾಕ್ಕೊಳ್ಬೇಕು. ಸೊ ಇಲ್ಲಿ ನಾನು ತೋರಣದ ಪಟ್ಟಿಯನ್ನು ಇದನ್ನು ಸುಮಾರು ಸಾರಿ ನಾನು ಈ ರೀತಿಯಾಗಿ ಹಾಕಿದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ತಾಯಿದ್ದೀನಿ. 10 ಚೈನ್ಸ್ ಪ್ಲಸ್ 3 ಚೈನ್ಸ್ ಅಂದರೆ 10 ಪ್ಲಸ್ 3 ಚೈನ್ಸನ್ನು ಹಾಕ್ಕೊಂಡಿದ್ದೀನಿ. 3 ಚೈನ್ಸನ್ನು ಸ್ಕಿಪ್ ಮಾಡಿ ಒಂದು ಡಬಲ್ ಕ್ರೋಶನ ಹಾಕ್ಕೊಳ್ತಾ ಇದ್ದೀನಿ. ಸೊ 3 ಚೈನ್ಸನ್ನು ಡಬಲ್ ಕ್ರೋಶ ಅಂತ ಕೌಂಟ್ ಮಾಡಬಾರ್ದು, ಜಸ್ಟ್ ಅದನ್ನು 3 ಚೈನ್ಸನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ಡಬಲ್ ಕ್ರೋಶ ಸ್ಟಾರ್ಟ್ ಮಾಡಬೇಕು. ಸೊ ಇದು 10 ಡಬಲ್ ಕ್ರೋಶನು 10 ಚೈನ್ಸ್ ಮೇಲೆ 10 ಡಬಲ್ ಕ್ರೋಶ ಬರೋ ಹಾಗೆ ಪ್ರತಿಯೊಂದು ಸ್ಟಿಚಸ್ ಮೇಲೆ ಡಬಲ್ ಕ್ರೋಶ ಹಾಕ್ತಾ ಹೋಗಬೇಕು. ಸೊ ನಾನು ಡಿಫ್ರೆಂಟಾಗಿ ತೋರಣದ ಪಟ್ಟಿಗಳನ್ನು ನಾನು ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ಅದಕ್ಕಾಗಿಯೇ ನಾನು ತೋರಣದ ಪಟ್ಟಿಯನ್ನು ಫಸ್ಟ್ ಪಾರ್ಟಲ್ಲಿ ಶೇರ್ ಮಾಡಿ ನಂತರದ ವಿಡಿಯೋನ ನೆಕ್ಸ್ಟ್ ಪಾರ್ಟಲ್ಲಿ ಶೇರ್ ಮಾಡ್ತಾ ಇರ್ತೀನಿ, ಬೇರೆ ಡಿಸೈನ್ ಬರುವಂಥದ್ದು. ಸೊ ಹಾಗಾಗಿ ನಾನು ಸುಮಾರು ಬಾಗಿಲು ತೋರಣದ ಪಟ್ಟಿಗಳನ್ನು ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ. ಸೊ ಅವುಗಳ ಲಿಂಕನ್ನು ನಾನು ಕೆಳಗಡೆ ಕೊಟ್ಟಿರ್ತೀನಿ, ಮೆನ್ಷನ್ ಮಾಡಿರ್ತೀನಿ, ಬೇಕಿದ್ದರೆ ನೀವು ಕೂಡ ಒಂದು ಸಾರಿ ನೋಡಿ ಟ್ರೈ ಮಾಡಿ. ಸೊ ನಾನೀಗ ಆಲ್ರೆಡಿ ಒಂದೆರಡು ಬಾಗಿಲು ತೋರಣಗಳನ್ನು ಹಾಕಿದ್ದೀನಿ ಜಸ್ಟ್ ಈಗ ಒಂದು 15 ಡೇಸಲ್ಲಿ. ಸೊ ಅವನು ಕೂಡ ನಿಮ್ಮ ಜೊತೆ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಸೊ ಇವಾಗ ನೋಡಿ 10 ಡಬಲ್ ಕ್ರೋಶನ ಹಾಕಿದ್ದೀನಿ ಫಸ್ಟ್ ರೋ. ಸೊ ಇದನ್ನು ಕಂಟಿನ್ಯೂ ಮಾಡೋಣ, ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ತೀನಿ ಇದನ್ನು. ಸೊ ಮತ್ತೆ 3 ಚೈನ್ಸ್ ಹಾಕ್ಕೊಂಡು ಟರ್ನ್ ಮಾಡ್ಕೊಳ್ಳೋಣ. 3 ಡಬಲ್ ಕ್ರೋಶನ ಸ್ಕಿಪ್ ಮಾಡಿ ಇಲ್ಲಿ ನಾನು 3 ಡಬಲ್ ಕ್ರೋಶನ ಹಾಕ್ಕೊಳ್ತೀನಿ. ಕೆಳಗಡೆ ಇರುವಂಥ 3 ಡಬಲ್ ಕ್ರೋಶನ ಸ್ಕಿಪ್ ಮಾಡಿ 4ನೇ ಡಬಲ್ ಕ್ರೋಶ ಬರುತ್ತೆ ನೋಡಿ, ಅಲ್ಲಿ ನಾನು 3 ಡಬಲ್ ಕ್ರೋಶನ ಹಾಕ್ಕೊಳ್ತೀನಿ. ಸೊ ಇದೇ ರೀತಿಯಾಗಿ ಹಾಕಬೇಕು ಅಂತ ಏನಿಲ್ಲ. ಸೊ ನಿಮಗೆ ಯಾವ ರೀತಿ ಈಸಿ ಅನಿಸುತ್ತೆ ಅದನ್ನೇ ಹಾಕ್ಕೊಳ್ಳಿ. ಸೊ ಈ ತೋರಣದ ಮೊದಲನೇ ಭಾಗವನ್ನು ನೀವು ಫಸ್ಟು ನೋಡಿ. ಹಾಗೆ ಅದರಲ್ಲಿ ಹೊಸದಾಗಿ ಕಲಿಯುವಂಥವರಿಗೆ ಪಫ್ ಡಿಸೈನನ್ನು ಹೇಗೆ ಹಾಕೋದು ಅಂತ ತೋರಿಸಿದ್ದೀನಿ. ಪಫ್ ಹೆಣಿಕೆಯನ್ನು ಹಾಕೋದನ್ನು ನಾನು ಉಲನ್ ಹೆಣಿಕೆ ಕಲಿಯಿರಿ ಅನ್ನೋ ಒಂದು ವಿಡಿಯೋದ 4ನೇ ಭಾಗದಲ್ಲಿ ಹಾಕಿದ್ದೀನಿ. ಸೊ ಅದನ್ನು ಕೂಡ ಫಸ್ಟ್ ನೋಡಿ, ನೀವು ರಫ್ ಆಗಿ ಟ್ರೈ ಮಾಡಿ ನಂತರದಲ್ಲಿ ಈ ಒಂದು ಡಿಸೈನನ್ನು ಹಾಕಿ. ಸೊ ನಾನು ಕೆಳಗಡೆ 3 3 ಡಬಲ್ ಕ್ರೋಶನ ಸ್ಕಿಪ್ ಮಾಡಿ ಮೇಲ್ಗಡೆ 3 3 ಡಬಲ್ ಕ್ರೋಶನ ಹಾಕಿದ್ದೀನಿ. ಲಾಸ್ಟಲ್ಲಿ chain ಸ್ಟಿಚಸ್ ಬರುತ್ತೆ ನೋಡಿ, ಅದರಿಂದ ಒಳಗಡೆ ಹಾಕ್ಕೊಳ್ಬೇಕು. ಅಂದರೆ ಕರೆಕ್ಟಾಗಿ 3 ಡಬಲ್ ಕ್ರೋಶ ಸ್ಕಿಪ್ ಮಾಡಿದರೆ ಅಲ್ಲಿಗೆ ಬರುತ್ತೆ ಇದು. ಸೊ 3 ಡಬಲ್ ಕ್ರೋಶ ಆದಮೇಲೆ ಮತ್ತೆ ನೆಕ್ಸ್ಟ್ 3 ಚೈನ್ಸನ್ನು ಹಾಕಿ ಟರ್ನ್ ಮಾಡಿಕೊಂಡು ಇವಾಗ ನೋಡಿ ಇಲ್ಲಿ ಮಿಡಲಲ್ಲಿ ಗ್ಯಾಪ್ ಸಿಗುತ್ತೆ ಅಲ್ವಾ, ಅಲ್ಲಿ ನಾನು 3 ಡಬಲ್ ಕ್ರೋಶನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಬಾಗಿಲು ತೋರಣಕ್ಕೆ ಕಲರ್ ಚೂಸ್ ಮಾಡ್ಕೊಳ್ಬೇಕಾದ್ರೆ ಕಾಂಬಿನೇಷನ್ನ ತುಂಬ ಚೆನ್ನಾಗಿ ಬರುವಂಥದ್ದು ಚೂಸ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಗ್ಯಾಪ್ ಗ್ಯಾಪ್ ಬರುತ್ತೆ ನೋಡಿ, ಅಲ್ಲಿ ನಾನು 3 3 ಡಬಲ್ ಕ್ರೋಶ ಹಾಕ್ತೀನಿ. ಸೊ ಕೆಳಗಡೆ ರೋ ಹೇಗೆ ಬಂದಿದೆ ನೋಡಿ, ಮೇಲ್ಗಡೆದು ಹಾಗೆ ಬರುತ್ತೆ. ಸೊ ಒಂದೆರಡು ರೋನ ಹಾಕಿ ತೋರಿಸ್ತೀನಿ. ನಾನಿಲ್ಲಿ ಯಾವುದೇ ಚೈನ್ಸನ್ನು ಹಾಕಿಲ್ಲ, ಜಸ್ಟ್ ಹಾಗೆ ಹಾಕಿದ್ದೀನಿ. ಕೆಳಗಡೆ ಇರುವಂಥ ರೋದಲ್ಲಿ ನಾನು ಲಾಸ್ಟ್ ಚೈನ್ಸ್ ಏನು ಹಾಕಿದ್ದೀನಲ್ಲ ಅದರ ಮೇಲೆ ಇವಾಗ 3 ಡಬಲ್ ಕ್ರೋಶನ ಹಾಕ್ಕೊಳ್ತಾ ಇದ್ದೀನಿ. ಎಸ್, ಈ ರೀತಿಯಾಗಿ ಬರುತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ ಇದೇ ರೀತಿಯಾಗಿ ಹಾಕ್ಕೊಂಡು ಬನ್ನಿ. ಮತ್ತು ನಾನು ನೆಕ್ಸ್ಟಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಸೊ ನಾನು ನನಗೆ ಬೇಕಾದಂಥ ಅಳತೆಯಲ್ಲಿ ಈ ತೋರಣದ ಪಟ್ಟಿಯನ್ನು ಹೆಣ್ಕೊಂಡು ಬಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇಷ್ಟು ಲೆಂತ್ ಸಾಕಾಗುತ್ತೆ. ಸೊ ನಾನಿಲ್ಲಿ ಮೆಜರ್ಮೆಂಟನ್ನು ಹೇಳ್ತಾ ಇಲ್ಲ, ಯಾಕಂದರೆ ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಇದನ್ನು ಹಾಕ್ಕೊಳ್ಬೋದು. ಯಾಕಂದರೆ ನಾವು ಹಾಕುವಂಥ ಫ್ಲವರ್ಸ್ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸಣ್ಣ ಬಾಗಿಲಿಗೂ ಹಾಕ್ಬೋದು, ದೊಡ್ಡ ಬಾಗಿಲಿಗೂ ಹಾಕ್ಬೋದು ಇದನ್ನು. ಸೊ ಇವಾಗ ಸೆಕೆಂಡ್ ಕಲರ್ ತೊಗೊಂಡಿದ್ನಲ್ಲ ಎಲ್ಲೋ, ಅದನ್ನು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ತೀನಿ. ಸೊ ನಾನು ಈ ತೋರಣಕ್ಕೆ ಬಳಸಿರುವಂಥ ಹುಕ್ ನಂಬರ್ 3 mm ಹುಕ್ನ ತೊಗೊಂಡಿದ್ದೀನಿ. ಸೊ ನಾನು ಮೆನ್ಷನ್ ಮಾಡೋದನ್ನು ಮರ್ತಿದ್ದೆ, ಲಾಸ್ಟ್ ವೀಡಿಯೋದಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದರು, ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದೀನಿ. ಸೊ ಇವಾಗ 3 ಚೈನ್ಸ್ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ 2 ಡಬಲ್ ಕ್ರೋಶನ ಹಾಕ್ಕೊಳ್ತೀನಿ. ಇದು 3 ಚೈನ್ಸನ್ನು 1 ಡಬಲ್ ಕ್ರೋಶ ಅಂತ ಕೌಂಟ್ ಮಾಡಿ 2 ಡಬಲ್ ಕ್ರೋಶನ ಹಾಕ್ಕೊಳ್ತೀನಿ. So totally 3 double crochet. So ನಿಮಗಿಲ್ಲಿ ಒಂದು ಸ್ವಲ್ಪ ಒಂದು 3-4 ಸ್ಟಿಚಸ್ ಹಾಕಿ ನೋಡಿದ ಮೇಲೆ ಗೊತ್ತಾಗುತ್ತೆ ಇಲ್ಲಿ ಸ್ಕಿಪ್ ಮಾಡಬೇಕು ಮಾಡಬಾರ್ದು ಅಂತ. ನಾನಿಲ್ಲಿ ಸ್ಕಿಪ್ ಮಾಡ್ದೇ ಹಾಕ್ತಾಯಿದ್ದೀನಿ, ಅಂದರೆ ಯಾವ ರೋನು ಸ್ಕಿಪ್ ಮಾಡ್ತಾಯಿಲ್ಲ ನಾನು. ನಿಮಗೆ ತುಂಬ ಇದು ವರ್ಕ್ ಹೆವಿ ಅನಿಸಿದರೆ ನೀವು ಒಂದು ರೋನ ಸ್ಕಿಪ್ ಮಾಡಿ ಹಾಕಿ. ಸ್ಟಾರ್ಟಿಂಗಲ್ಲಿ ಕೂಡ ನಾನು ಹಾಗೆ ಮಾಡಿದ್ದೀನಿ, ಒಂದು ರೋ ಸ್ಕಿಪ್ ಮಾಡ್ದೇ ಫುಲ್ ಹಾಕಿ ನೋಡಿದ್ದೀನಿ. ಆಮೇಲೆ ನನಗೆ ಸರಿ ಅನಿಸಿಲ್ಲ ಅಂತ ನೆಕ್ಸ್ಟಲ್ಲಿ ನಾನು ಸ್ಕಿಪ್ ಮಾಡಿನೇ ಹಾಕಿದ್ದೀನಿ. ಸೊ ಈ ರೀತಿಯಾಗಿ ಪ್ರತಿಯೊಂದು ರೋದಲ್ಲಿ 3 3 ಡಬಲ್ ಕ್ರೋಶನ ಹಾಕ್ಕೊಂಡು ಬರ್ತೀನಿ. ಸೊ ಇದನ್ನು ಪೂರ್ತಿಯಾಗಿ ಫಿನಿಶ್ ಮಾಡಿಕೊಂಡು ಮತ್ತೆ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಸೊ ಈ ರೀತಿಯಾಗಿ 3 3 ಡಬಲ್ ಕ್ರೋಶನ ಹಾಕ್ಕೊಳ್ಳೋಣ. ಇಲ್ಲಿ ಉಲನ್ ಎಕ್ಸ್ಟ್ರಾ ಬಂದಿದೆ ನೋಡಿ, ಅದನ್ನು ಹೈಡ್ ಮಾಡೋದಕ್ಕಾದರೆ ಹೈಡ್ ಮಾಡಿ, ಇಲ್ಲಾಂದರೆ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ರಿಮೂವ್ ಮಾಡೋಣ. ಸೊ ಇದನ್ನು ಕಂಪ್ಲೀಟ್ ಮಾಡ್ಕೊಂಡು ಬಂದು ನಾನು ನೆಕ್ಸ್ಟಲ್ಲಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ.
ನಿಮ್ಗೆ ಎಷ್ಟು ಬೇಕು ಅಷ್ಟು ಈ ರೀತಿಯಾಗಿ ಹೆಣ್ಕೊಂಡು ಆಮೇಲೆ ಹೇಗೆ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ. ಸೊ ಇದಕ್ಕೆ ಬೀಡ್ಸ್ ಬೇಕು. ಸೊ ಯಾವ ಥರ ನಿಮಗೆ ಮುತ್ತು ಇದ್ದರೆ ಮುತ್ತನ್ನು ಹಾಕ್ಕೊಳ್ಬೋದು, ಇಲ್ಲ ಬೀಡ್ಸ್ ಇದ್ದರೆ ಬೀಡ್ಸನ್ನು ಹಾಕ್ಕೊಳ್ಬೋದು. ಸೊ ಇವಾಗ ಈ ಫ್ಲವರ್ ಡಿಸೈನ್ಸ್ ಎಲ್ಲ ರೆಡಿಯಾಗಿದೆ, ಮತ್ತು ತೋರಣದ ಪಟ್ಟಿ ಕೂಡ ರೆಡಿಯಾಗಿದೆ. ತೋರಣ ಪಟ್ಟಿ ಹೀಗಿದೆ. ಇದಕ್ಕೆ ಈ ಥರ ಕೆಳಗಡೆ ಬರಬೇಕು. ಸೊ ಇದಕ್ಕೆ ಸ್ವಲ್ಪ ಬೀಡ್ಸ್ ಮತ್ತು ಬೇಬಿ ಕುಚ್ಚನ್ನು ಹಾಕ್ಕೊಳ್ಬೇಕು. ಸೊ ಅದನ್ನು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಬೇಬಿ ಕುಚ್ಚು ಮಾಡೋದಕ್ಕೆ ಫಸ್ಟ್ ಕಲರನ್ನು ತೊಗೊಂಡಿದ್ದೀನಿ. ನೀವು ಯಾವ ಕಲರ್ ಆದರೂ ತೊಗೊಳ್ಬೋದು, ಬಟ್ ಬೇಬಿ ಕುಚ್ಚಲ್ಲೂ ಕೂಡ ಎರಡು ಕಲರನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು 15 ಎಳೆ ಉಲನ್ನು ತೊಗೊಂಡಿದ್ದೀನಿ. ಸೊ ನೀವು ಯಾವುದಾದ್ರೂ ಒಂದು ಮೆಜರ್ಮೆಂಟ್ಗೆ ಒಂದು ಕಾರ್ಡ್ ಅಥವಾ ಒಂದು ಏನಾದರೂ ರೆಡ್ ಪೀಸ್ ಅಥವಾ ಯಾವುದಕ್ಕಾದರೂ ಸುತ್ಕೊಳ್ಬೋದು. ನಾನಿಲ್ಲಿ ಕೈಯಿಂದ ನಿಮಗೆ ತೋರಿಸೋದಕ್ಕೆ ಅಂತ ಕೈಯಿಂದ ಒಂದು 15 ಎಳೆ ಉಲನ್ನು ಸುತ್ತಕೊಂಡು ಈ ರೀತಿಯಾಗಿ ಅದನ್ನು ಕಟ್ಕೊಳ್ತಾ ಇದ್ದೀನಿ. ಹಾಗೆ ಕಟ್ಕೊಂಡು ಅದನ್ನು ಡಿವೈಡ್ ಮಾಡಿಬಿಟ್ಟು ಮತ್ತೆ ನೆಕ್ಸ್ಟ್ ಫೋಲ್ಡ್ ಮಾಡಬೇಕು. ಇದನ್ನು ಈಕ್ವಲ್ಲಾಗಿ ಫೋಲ್ಡ್ ಮಾಡಿ ಇನ್ನೊಂದು ಕಲರ್ ಉಲ್ಲನ್ ಇರುತ್ತೆ ನೋಡಿ, ಅದರಿಂದ ನಾವು ಇದಕ್ಕೆ ಫಿನಿಶಿಂಗ್ ಟಚ್ ಕೊಡಬೇಕು, ಅಂದರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಸಲುವಾಗಿ ಎರಡು ಕಲರ್ ಉಲನ್ನನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇದು ನೀವು ಜಾಸ್ತಿ ಎಳೆ ಬೇಕಾದರೂ ಕೂಡ ಒಂದು 15ರಿಂದ 20 ಎಳೆ ಜಾಸ್ತಿನೇ ಹಾಕ್ಕೊಳ್ಬೋದು, ಆದರೆ ತುಂಬ ಹೆವಿ ಆಗೋದು ಬೇಡ ಅಂತ ನಾನು ಇಷ್ಟು ತೊಗೊಂಡಿದ್ದೀನಿ.
ಇವಾಗ ಎರಡು ಬೀಡ್ಸ್ ಹಾಕಿದ್ದೀನಿ. ಸೊ ಈ ಬೇಬಿ ಕುಚ್ಚನ್ನ ಅಟ್ಯಾಚ್ ಮಾಡಬೇಕು. ಇಲ್ಲಿದೆ ನೋಡಿ ಹೋಲು. ಜಸ್ಟ್ ಸಿಂಪಲಾಗಿ ಒಂದು ಎರಡು ರೌಂಡ್ ಈ ಥರ ಹಾಕ್ಕೊಳ್ತೀನಿ.
ಮತ್ತು ರಿಟರ್ನ್ ಈ ಎರಡು ಬೀಡ್ಸ್ ಮಧ್ಯದಲ್ಲೇ ನಾನು ಈ ಉಲನ್ನು ಪೋಣಿಸ್ಕೊಳ್ತೀನಿ, ಯಾಕಂದರೆ ಅದು ಬೀಡ್ಸ್ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ನೆಕ್ಸ್ಟ್ ಈ ಥರ ಬೇಕಿದ್ದರೆ ಇನ್ನೂ ಒಂದು ರೌಂಡ್ ಇಲ್ಲಿ ಪೋಣಿಸ್ಕೊಂಡು
ಈ ಥರ ರೆಡಿ ಆಯಿತು. ಎಲ್ಲವನ್ನು ಇದೇ ಥರ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಅಟ್ಯಾಚ್ ಮಾಡಬೇಕು.
ಈ ಫ್ಲವರ್ಸನ್ನು ಅಟ್ಯಾಚ್ ಮಾಡೋದಕ್ಕೂ ಕೂಡ ಒಂದು ಕ್ರಮ ಇದೆ. ಅದು ಹೇಗೆ ಅಂತಂದರೆ, ಫಸ್ಟ್ ನೀವು ತೋರಣದ ಪಟ್ಟಿಯನ್ನು ಇಟ್ಕೊಂಡು ಅದಕ್ಕೆ ಕೆಳಗಡೆ ನೀವು ಫ್ಲವರ್ಸನ್ನು ಇಟ್ಟು ನೋಡಿ, ಜೋಡಿಸಿ ನೋಡಿ ಎಷ್ಟು ಡಿಫ್ರೆನ್ಸ್ ಇರಬೇಕು, ಹಾಗೆ ಇದು ನಾವು ಹಾಕಿರುವಂಥ ತೋರಣ ಪಟ್ಟಿಗೆ ಸರಿಯಾಗಿ ಆಗುತ್ತೋ ಇಲ್ಲೋ ಅಂತಲೂ ನೋಡಬೇಕು. ತುಂಬ ಡಿಫ್ರೆನ್ಸಸ್ ಆಗೋ ಥರನೂ ಮಾಡ್ಕೊಳ್ಬಾರ್ದು. ಸೊ ಬೇಕಿದ್ದರೆ ನೀವು ಮಾರ್ಕರನ್ನು ಯೂಸ್ ಮಾಡಿ, ಇಲ್ಲ ಅಂತಂದರೆ ಗೊತ್ತಾಗುತ್ತೆ. ಅಂದರೆ ಡಿಫ್ರೆನ್ಸ್ ಅಂದರೆ ನಾನಿಲ್ಲಿ ಒಂದು 3ರಿಂದ 4 ಮಣೆಗಳನ್ನು ಡಿಫ್ರೆನ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ನೀವು ಆ ರೀತಿಯಾಗೂ ಡಿಫ್ರೆನ್ಸಸ್ ಇಟ್ಕೊಂಡು ಹಾಕ್ಕೊಳ್ಬೋದು. ಸೊ ಇಲ್ಲ ಅಂದರೆ ನೀವು ಮಾರ್ಕರನ್ನು ಯೂಸ್ ಮಾಡೋದು ಬೆಟರ್ ಆಗಿರುತ್ತೆ. ನಾನಿಲ್ಲಿ ಸ್ಟಾರ್ಟಿಂಗಲ್ಲಿ 4ನೇ ಮಣೆಯನ್ನು ಬಿಟ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಹಾಕಿರುವಂಥ ತೋರಣ ಪಟ್ಟಿ ತುಂಬಾ ಉದ್ದವಾಗಿದೆ. ಹಾಗಾಗಿ ನಾನು ಇದನ್ನು ಕರೆಕ್ಟಾಗಿ ಡಿಫ್ರೆನ್ಸಸ್ ನೋಡಿಕೊಂಡು ಹಾಕ್ಕೊಂಡಿದ್ದೀನಿ. ಇಲ್ಲಿ ಅದೇ ಥರ 2 ಗೋಲ್ಡನ್ ಬೀಡ್ಸನ್ನು ತೊಗೊಂಡಿದ್ದೀನಿ. ಅಥವಾ ನೀವು ವೈಟ್ ಕಲರ್ ಮುತ್ತು ಬೇರೆ ಕಲರ್ ಇದಕ್ಕೆ ಮ್ಯಾಚ್ ಆಗುವಂಥ ಬೀಡ್ಸ್ ಇದ್ದರೆ ಅದನ್ನು ಕೂಡ ತೊಗೊಳ್ಬೋದು. ಈಗ ನೋಡಿ, ನಾನು ಬೀಡ್ಸಲ್ಲಿ ಈ ರೀತಿಯಾಗಿ ಪೋಣಿಸ್ಕೊಂಡಿದ್ದೀನಲ್ಲ, ರಿವರ್ಸ್ ಅದೇ ರೀತಿಯೇ ಬರಬೇಕು. ಅದನ್ನು ಇಲ್ಲಿ ಉಲನ್ನು ಪೋಣಿಸ್ಕೊಂಡ ನಂತರ ನಾವು ರಿವರ್ಸ್ ಅದರಲ್ಲಿನೇ ಹಾಕ್ಕೊಳ್ಬೇಕು. ಯಾಕಂದರೆ ಬೀಡ್ಸ್ ಸರಿಯಾಗಿ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ನೀವು ಪೋಣಿಸ್ಕೊಂಡ್ರೆ ಆಯಿತು. ಒನ್ ಬೈ ಒನ್ ನಾನು ಎಲ್ಲ ಫ್ಲವರ್ಸನ್ನು ಅಟ್ಯಾಚ್ ಮಾಡಿಕೊಂಡು ಒಂದೆರಡು ರೌಂಡ್ ಈ ರೀತಿಯಾಗಿ ಗಂಟು ಹಾಕ್ಕೊಳ್ತೀನಿ, ಕಟ್ ಆಗದೆ ಇರೋ ರೀತಿ. ಸೊ ಈ ರೀತಿಯಾಗಿ ಎಲ್ಲವನ್ನು ಪೋಣಿಸ್ಕೊಂಡು ಈ ಒಂದು ಬಾಗಿಲು ತೋರಣವನ್ನು ಫಿನಿಶ್ ಮಾಡ್ತೀನಿ. ಸೊ ನಾನು ಹಾಕಿರುವಂಥ ಬಾಗಿಲು ತೋರಣ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಈ ತೋರಣಕ್ಕೆ ನೀವು ಬೀಡ್ಸ್ ಯೂಸ್ ಮಾಡಿಲ್ಲ ಅಂದರೂ ನಡೆಯುತ್ತೆ, ಬೇಕಿದ್ದರೆ ಅದನ್ನು ಕೂಡ ಟ್ರೈ ಮಾಡಿ, ಇದ್ದರೆ ಹಚ್ಚಿ, ಅದು ಚೆನ್ನಾಗಿ ಕಾಣಿಸುತ್ತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಎಸ್, ಫೈನಲಿ ವಿಡಿಯೋ ಫಿನಿಶ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ಲಾಸ್ಟಲ್ಲಿ ಕೆಲವೊಂದಿಷ್ಟು ಫೋಟೋಸನ್ನು ಹಾಕ್ತೀನಿ. ಎಲ್ಲ ಫ್ಲವರ್ಸನ್ನು ಅಟ್ಯಾಚ್ ಮಾಡಿದ್ದೀನಿ. ಎರಡೆರಡು ಬೀಡ್ಸನ್ನು ಹಾಕಿದ್ದೀನಿ, ಮೇಲೆ ಎರಡು ಕೆಳಗಡೆ ಎರಡು, ಅಂದರೆ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ಹಾಗೆ ಇದು ಬೇಬಿ ಕುಚ್ಚನ್ನು ಎರಡು ಕಲರನ್ನು ತಗೊಂಡು ಯೂಸ್ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ಇದರಲ್ಲಿ ಯೆಲ್ಲೋ ಕಲರ್ ಕೂಡ ಚೆನ್ನಾಗಿ ಎದ್ದು ಕಾಣಿಸುತ್ತೆ ಅಂತ. ಸೊ ಈ ರೀತಿ ಆಗಿದೆ. ಸೊ ನೀವು ಕೂಡ ಈ ಒಂದು ವಿಡಿಯೋನ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಇನ್ನಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.